ವೀಕ್ಷಕರೇ ನಮಸ್ಕಾರ. ಒಂದು ವಿಶೇಷ ಸುದ್ದಿ. ಕಾಸರಗೋಡು ಜಿಲ್ಲೆಯ ಬೆಳ್ಳೂರು ಗ್ರಾಮ ಪಂಚಾಯತ್ ಮತ್ತು ಎಣ್ಮಕಜೆ ಗ್ರಾಮ ಪಂಚಾಯತಿನ ಸಮೀಪದಲ್ಲಿರುವಂತಹ ಬಂಟಾಜೆ ರಕ್ಷಿತಾರಣ್ಯದಲ್ಲಿ ಬಂದಡ್ಕದಿಂದ ಚಿರತೆಯನ್ನು ತಂದು ಅರಣ್ಯಾಧಿಕಾರಿಗಳು ಬಿಟ್ಟಂತಹ ವಿಚಾರ ನಮಗೆಲ್ಲರಿಗೂ ಗೊತ್ತಿಂತಹ ವಿಷಯ. ಈ ವಿಷಯಕ್ಕೆ ಸಂಬಂಧಿಸಿ ಈ ಚಿರತೆಯನ್ನು ಪುನಃ ಈ ಕಾಡಿನಿಂದ ಹಿಡಿದು ವ್ಯವಸ್ಥಿತವಾದ ರಕ್ಷಿತಾರಣ್ಯಕ್ಕೆ ಸ್ಥಳಾಂತರ ಮಾಡಬೇಕು ಎಂಬ ದೃಷ್ಟಿಯಲ್ಲಿ ಇಟ್ಟುಕೊಂಡು ಬೆಳ್ಳೂರು ಗ್ರಾಮ ಪಂಚಾಯತಿನ ಅಧ್ಯಕ್ಷರು, ಅದೇ ರೀತಿಯಲ್ಲಿ ಎಣ್ಮಕಜೆ ಗ್ರಾಮ ಪಂಚಾಯತಿನ ಅಧ್ಯಕ್ಷರು ಸೇರಿಕೊಂಡು ನಾಳೆ 28ನೇ ತಾರೀಕಿನ ಹೊತ್ತು ಸಂಜೆ 4 ಗಂಟೆಗೆ ಕಿನ್ನಿಂಗಾರಿನ ಪ್ರದೇಶದಲ್ಲಿ ಒಂದು ವಿಶೇಷ ಸಭೆಯನ್ನು ಕರೆದಿದ್ದಾರೆ. ಈ ಸಭೆಯಲ್ಲಿ ಶಾಸಕರು ಮತ್ತು ಅರಣ್ಯ ಅಧಿಕಾರಿಗಳು ಉಪಸ್ಥಿತರಿರ್ತಾರೆ. ಇಂತಹ ಉಪಸ್ಥಿತರಿರುವ ಸಂದರ್ಭದಲ್ಲಿ ನಮ್ಮ ಊರಿನ ಎಲ್ಲ ಜನಗಳು ಒಗ್ಗಟ್ಟಿನಿಂದ ಇದ್ದು ಈ ಸಭೆಯಲ್ಲಿ ಈ ಚಿರತೆಯನ್ನು ಪುನಃ ಇಲ್ಲಿಂದ ಸ್ಥಳಾಂತರ ಮಾಡುವ ವಿಚಾರ ಸಂಬಂಧಿಸಿ ಎಲ್ಲರೂ ಅವರವರ ಅಭಿಪ್ರಾಯಗಳನ್ನು ಮಂಡಿಸಬೇಕು ಅಂತ ಈ ಮುಖಾಂತರ ನಾನು ಕೇಳಿಕೊಳ್ಳುತ್ತಾ ಇದ್ದೇನೆ. ನಮಸ್ಕಾರ.